ಎಲ್ರಿಗೂ ನಮಸ್ಕಾರ ಎಲ್ಲರೂ ಗೊತ್ತಿದ್ದಂಗೆ ಅಪ್ಪು ಯಾವಾಗಲೂ ನ್ಯೂ ಇಸ್ ಕನೆಕ್ಟೆಡ್ ವಿತ್ ನ್ಯೂ ಏಜ್ ಟೆಕ್ನಾಲಜಿ ಅವ್ರು ಯಾವಾಗಲೂ ಅಪ್ಡೇಟ್ ಆಗ್ತಾ ಇರಬೇಕು ಅಂತ ಅನ್ನೋರು ಸಿನಿಮಾ ರಂಗಕ್ಕೆ ಏನಾದರೂ ಮಾಡಬೇಕು ಅಂತ ಅವರು ಅವ್ರದ್ದು ಯಾವಾಗಲೂ ಕನಸಿತ್ತು ನ್ಯೂ ಆರ್ಟಿಸ್ಟ್ ಟೆಕ್ನಿಷಿಯನ್ಸ್ ಬರಬೇಕು ಎಲ್ಲರಿಗೂ ಅವಕಾಶ ಸಿಗಬೇಕು ಅಂತಲೇ ನಾವು ಬಿ ಆರ್ ಕೆ ಪ್ರೊಡಕ್ಷನ್ಸ್ ಅಂತ ಸ್ಟಾರ್ಟ್ ಮಾಡಿದ್ದು ಇಂಡಸ್ಟ್ರಿ ಬೆಳಿಬೇಕು ಅಂತಿದ್ದೆ ಅವ್ರದ್ದು ಒಂದು ದೊಡ್ಡ ಡ್ರೀಮ್ ಇತ್ತು ಜೊತೆಗೆ ಯಾವಾಗಲೂ ಎಕ್ಸಸೈಜ್ ಮಾಡಿ ಫಿಟ್ ಆಗಿರಬೇಕು ಅನ್ನೋದು ಅವ್ರದ್ದೊಂದು ಒಂದು ಇಟ್ ವಾಸ್ ಒನ್ ಆಫ್ ಎಸ್ ಮೋಸ್ಟ್ ಡಿಸಿಪ್ಲಿನ್ಡ್ ಇದು ಹಾಗೆಯೇ ಮಕ್ಕಳಿಗೂ ಅಪ್ಪು ಕಂಡ್ರೆ ಇಷ್ಟ ಅಪ್ಪಿಗೂ ಮಕ್ಕಳು ಕಂಡ್ರೆ ತುಂಬ ಇಷ್ಟ ಸಮರ್ಥೆ ಟೀಮ್ ಒಂದು ಒಂದೂವರೆ ವರ್ಷದ ಮುಂಚೆ ಬಂದು ನನಗೆ ಈ ಆ್ಯಪ್ ಬಗ್ಗೆ ಹೇಳಿದರು ನಾನು ಒಂದು ಟೂ ತ್ರೀ ನಾನು ಹೇಳಿದೆ ಒಂದು ಸ್ವಲ್ಪ ಇಂಪ್ರೂವ್ ಮಾಡ್ಕೊಂಡು ಬಂದು

ಫಿಟ್ನೆಸ್ ವಿಡಿಯೋಸ್ ಜನರಲ್ ಜನರಲ್ ನಾಲೆಡ್ಜ್ ಸ್ಯಾಂಡಲ್ವುಡ್ ಅಪ್ಡೇಟ್ಸ್ ಎಲ್ಲದು ಕನೆಕ್ಟ್ ಆಗಿರುತ್ತೆ ಸೊ ಇವತ್ತು ಆ ಈ ಆ್ಯಪ್ ನಿಮ್ಮೊಂದೇ ತರ್ತಾ ಇದ್ದೀವಿ ಇದೊಂದು ಇದು ನಾನು ಇದು ನಿಮ್ಮ ಆ್ಯಪ್ ಇದು ನಮ್ದೊಂದೇ ಆ್ಯಪ್ ಅಲ್ಲ ಇದು ನಿಮ್ಮ ಆ್ಯಪ್